ಹಾಯ್ ಫ್ರೆಂಡ್ಸ್, ಹೇಗಿದ್ರೆ ಎಲ್ಲರೂ? ಇವತ್ತು ಬಂದುಬಿಟ್ಟು ಹಳ್ಳಿ ಕಡೆ ಮಾಡುವಂತಹ ಶೈಲಿಯಲ್ಲಿ ನಾನು ಮಜ್ಜಿಗೆ ಸಾಂಬಾರನ್ನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ. ಸೋರೆಕಾಯಿನ ಬಳಸ್ಕೊಂಡು ಮಾಡ್ತಾಯಿದ್ದೀನಿ ನಾನು. ಈಗ ಸೋರೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಸಣ್ಣದಾಗಿ ಕಟ್ ಅಂದರೆ ಮೀಡಿಯಮ್ ಸೈಜಲ್ಲಿ ಕಟ್ ಮಾಡಿದ್ದೀನಿ. ತುಂಬ ಸಣ್ಣ ಇಲ್ಲ, ತುಂಬ ದಪ್ಪ ಇಲ್ಲ. ನೋಡಿದ್ರಲ್ಲ, ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಬೇಯಕ್ಕಿಟ್ಕೊಳ್ಳೋಣ. ಅದಾದಮೇಲೆ ಎರಡು ಮುಷ್ಟಿಯಷ್ಟು ಕಾಳನ್ನು ತೊಗೊಂಡಿದ್ದೀನಿ. ಇದನ್ನು ಅವರೆಕಾಳು ಅಂತಾರೆ. ಕಾಳಿಲ್ಲ ಅಂದರೆ ಕಡಲೆಕಾಳನ್ನ ಹಾಕ್ಕೊಂಡು ಮಾಡ್ಕೊಳ್ಬೋದು, ಇಲ್ಲಾಂದರೆ ಬರೀ ಸೋರೆಕಾಯಲ್ಲಿ ಕೂಡ ಮಾಡ್ಕೊಳ್ಬೋದು. ಕಾಳು ಹಾಕೋದ್ರಿಂದ ನಮಗೆ ಒಂದು ಊರಿನ ಕಡೆ ಯಾವ ಥರ ಮಾಡ್ತಾರೆ ಆ ಥರ ಟೇಸ್ಟ್ ಅನ್ನೋದು ಬರುತ್ತೆ. ಇದನ್ನು ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡು ಬೇಯಕ್ಕಿಟ್ಕೊಂಡಿದ್ದೀನಿ. ತುಂಬ ಜಾಸ್ತಿ ಫ್ರೈ ಮಾಡೋದು ಬೇಡ, ಒಂದು ಮೀಡಿಯಮ್ಮಾಗಿ ಫ್ರೈ ಮಾಡಿಕೊಂಡು ಬೇಯಕ್ಕಿಟ್ಕೊಳ್ಳೋಣ. ಅದಾದಮೇಲೆ ಅದು ಕೂಗಕ್ಕಿಟ್ಬಿಟ್ಟು ಅದೇ ಕಾಳು ಬೇಯಕ್ಕಿಟ್ಟು ಒಂದು ಸೈಡಲ್ಲಿ ಬಾಣಲಿ ಇಟ್ಕೊಂಡು ನಾನು ಒಣಗಿಸಿ ಇಟ್ಕೊತೀನಿ ಯಾವಾಗಲೂ ಕರಿಬೇವು. ಆ ಕರಿಬೇವನ್ನ ಒಂಚೂರು ಹಾಕ್ಕೊಂಡು ಈಗ ಒಂದು ಬೆಳ್ಳುಳ್ಳಿ ಒಂದು ಉಳ್ಗ ಬೀಳಿಸ್ಕೊಂಡು ಒಂದು ಈರುಳ್ಳಿ ಹಚ್ಕೊಂಡಿರೋದು ಇದನ್ನು ಕೂಡ ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ನಾವೀಗ ಬಸಂಬಾರಿಗೆಲ್ಲ ಫ್ರೈ ಮಾಡ್ಕೊಳ್ತೀರಲ್ಲ, ಸೇಮ್ ಅದೇ ರೀತಿಯಲ್ಲಿ ಫ್ರೈ ಅನ್ನೋದನ್ನ ಮಾಡ್ಕೊಳ್ತಾಯಿದ್ದೀನಿ. ನೋಡ್ಬೋದಲ್ವ ನೀವು. ನಾನು ಸೋರೆಕಾಯಿನ ಎಲ್ಲಿ ಬೇಯಿಸ್ಕೊಳ್ತಾ ಇದ್ನಲ್ಲ ಅದೇ ಪಾತ್ರೆ ಮೇಲೆ ಇಟ್ಕೊಂಡು ಫ್ರೈ ಮಾಡ್ಕೊಳ್ತಾಯಿದ್ದೀನಿ. ನಮಗೆ ಒಂದು ವೇಳೆ ಗ್ಯಾಸ್ ಏನಾದರೂ ಉಳಿಬೇಕು ಅಂದರೆ ಒಂದೊಂದು ಸತಿ ಈ ಥರ ಮಾಡಿಕೊಂಡ್ರು ಕೂಡ ನಿಮಗೆ ಗ್ಯಾಸ್ ಅನ್ನೋದು ಸೇವ್ ಆಗುತ್ತೆ. ಸೊ ಹಂಗಾಗಿ ಈಗ ಒಂದು 1/4 ಕಪ್ನಷ್ಟು ಕೊಬ್ಬರಿನ ಹಾಕ್ಕೊಂಡಿದ್ದೀನಿ. 1 ಟೇಬಲ್ ಸ್ಪೂನಷ್ಟು ಹುರ್ಗಡ್ಲೆ, 1 ಟೇಬಲ್ ಸ್ಪೂನಷ್ಟು ಜೀರಿಗೆನ ಹಾಕ್ಕೊಂಡು ರುಬ್ಬಲಿಕ್ಕಿದು ರುಬ್ಬಕ್ಕೆ ಹಾಕ್ಕೊತಾ ಇದ್ದೀನಿ ಮಸಾಲೆಗೆ. ಇದೊಂಥರ ಮಸಾಲೆ ಮಜ್ಜಿಗೆ ಅಂತಲೂ, ಮಸಾಲೆ ಮಜ್ಜಿಗೆ ಸಾಂಬಾರು ಅಂತಲೂ ಕರಿಬೋದು. ತುಂಬ ಅದ್ಭುತವಾಗಿರುತ್ತೆ ಟೇಸ್ಟ್ ಮಾತ್ರ. ಈಗ ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಹಾಕ್ಕೊಂಡು ಫ್ರೈ ಮಾಡಿ ಇಟ್ಕೊಂಡ್ವಲ್ಲ, ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ನಿಮಗೆ ಬೇಕಿದ್ದರೆ ಇದಕ್ಕೆ ಹಸಿಮೆಣಸಿನ್ಕಾಯಿ ಉಪಯೋಗಿಸ್ಕೊಳ್ಬೋದು, ಇಲ್ಲ ಅಂತಂದರೆ ನೀವು ಒಣಗಿರೋ ಮೆಣಸಿನ್ಕಾಯಿನೇ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು ಹಾಕ್ಕೊಳ್ಬೋದು. ನಾನು ಅಚ್ಕಾರದ ಪುಡಿ ಉಪಯೋಗಿಸ್ತೀನಿ. ಈಗ 1 ಟೇಬಲ್ ಸ್ಪೂನಷ್ಟು ಅಕ್ಕಿನ ನೆನೆ ಹಾಕಿ ಇಟ್ಟಿದ್ದೆ, ಒಂದು 10 ನಿಮಿಷ ನೆಂದಿದೆ. ಇದು ಹಾಕೋದ್ರಿಂದ ನಮಗೆ ಸಾಂಬಾರನ್ನು ಸ್ವಲ್ಪ ತಿಕ್ಕು ಮತ್ತು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಒಂದು 1/4 ಟೀ ಸ್ಪೂನಷ್ಟು ಅರಿಶಿಣದ ಪೌಡ್ರನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ ನಾನು. ಕಲರ್ ಅನ್ನೋದು ಮಜ್ಜಿಗೆ ಸಾಂಬಾರು ಕಲರ್ ಚೆನ್ನಾಗಿ ಬರುತ್ತೆ. ಸೊ ಹಂಗಾಗಿ ಯೆಲ್ಲೋ ಕಲರಾಗಿ ಇದನ್ನೀಗ ರುಬ್ಕೊಂಬರೋಣ. ಈಗ ರುಬ್ಬಿದ್ದಾಗಿದೆ. ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಒಂಚೂರು ಈಗ ಅಚ್ಕಾರದ ಪುಡಿ ಉಪಯೋಗಿಸ್ಕೊಳ್ಳೋಣ. ನಿಮಗೆ ಬೇಡ ಅಚ್ಕಾರದ ಪುಡಿ ಅನ್ನೋರು ಮೆಣಸಿನ್ಕಾಯಿ ಕೂಡ ಉಪಯೋಗಿಸ್ಕೊಳ್ಬೋದು ಅಂತ ನಾನು ಆವಾಗಲೇ ಹೇಳಿದ್ದೆ. ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ. ಸಾಂಬಾರು ಪುಡಿ ಹಾಕೋದು ಬೇಡ, ಬರೀ ಅಚ್ಕಾರದ ಪುಡಿ ಮಾತ್ರ ಹಾಕ್ಕೊಂಡ್ರೆ ಸಾಕು. ನಾನು 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ. ಯಾಕಂದರೆ ಮಜ್ಜಿಗೆ ಸಾಂಬಾರು ಸ್ವಲ್ಪ ಉಪ್ಪು ಖಾರ ಅನ್ನೋದು ಚೆನ್ನಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಮಜ್ಜಿಗೆನ ಎಲ್ಲನೂ ಮೊಸರನ್ನ ಮಜ್ಜಿಗೆ ಮಾಡಿ ಇಟ್ಕೊಳ್ತಾ ಇದ್ದೀನಿ ಸೈಡ್ಗೆ.
ಮೊಸರಲ್ಲಿ ಮಾಡೋದ್ರಿಂದ ಅಷ್ಟೊಂದು ಟೇಸ್ಟ್ ಬರೋಲ್ಲ, ನಾವು ಮಜ್ಜಿಗೆ ಮಾಡ್ಕೊಂಡು ಮಾಡೋದ್ರಲ್ಲೇ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದು ಊರಿನ ಕಡೆ ಮಜ್ಜಿಗೆ ಆದರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಇದು ಬಂದುಬಿಟ್ಟು ನಾವು ಇಲ್ಲಿ ಅಂಗಡಿಯಿಂದ ತೊಗೊಂಬಂದಿರೋದು. ಈಗ ಸೋರೆಕಾಯಿ ಕೂಡ ಬೆಂದಾಯಿತು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ, ನೋಡಿದ್ರೇ ಗೊತ್ತಾಗ್ಬಿಡುತ್ತೆ. ಅದು ಕಲರ್ ಸ್ವಲ್ಪ ಚೇಂಜ್ ಆಗುತ್ತೆ. ಈಗ ಕಾಳು ಕೂಡ ಬೆಂದಿದೆ, ಅದನ್ನು ಕೂಡ ನಾವು ನೀರು ಸಪ್ರೇಟ್ ಮಾಡ್ಕೊಳ್ಬೇಕು ಕಾಳಿಂದ ಕೂಡ. ಈಗ ಸೋರೆಕಾಯಿಂದ ನೀರು ಸಪ್ರೇಟ್ ಆಯ್ತಲ್ಲ, ಸೇಮ್ ಅದೇ ರೀತಿಯೇ. ನಮಗೆ ನೀರಿನ ಅವಶ್ಯಕತೆ ಏನು ಬರೋದಿಲ್ಲ. ಈ ನೀರು ನಾವು ಬೇಯಿಸ್ಕೊಂಡಿರೋ ನೀರನ್ನ ಚೆಲ್ಬೋದು ಅಥವಾ ಅದರಲ್ಲೇ ಸೂಪ್ ಥರ ಏನಾದರೂ ಮಾಡ್ಕೊಂಡು ಕೊಡ್ಬೋದು, ಮಕ್ಳಿಗೂ ಕೊಡ್ಬೋದು, ಚೆನ್ನಾಗಿರುತ್ತೆ. ಈಗ ಇದು ಮಜ್ಜಿಗೆ ಇದೆಯಲ್ಲ, ಅದಕ್ಕೆ ನಾವು ರುಬ್ಬಿರೋವಂಥ ಮಸಾಲೆನ ಸೇರಿಸ್ಕೊಳ್ಳೋಣ. ತುಂಬ ಜಾಸ್ತಿ ಏನು ಮಸಾಲೆ ಇರಲ್ಲ, ನೋಡಿದ್ರಲ್ಲ, ತುಂಬ ಸಿಂಪಲ್ಲಾಗಿ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೊಳ್ಬೋದು. ಚೂರು ನೀರಾಕಿ ಮಿಕ್ಸಿಗೆ ಹಾಕ್ಕೊಂಡಿದ್ದೀನಿ ಅಷ್ಟೇ, ನೀರು ಅನ್ನೋದೇ ಸೇರಿಸಲ್ಲ ಜಾಸ್ತಿ, ಮಜ್ಜಿಗೆಯನ್ನಲ್ಲೇ ಮಾಡ್ಕೊಳ್ಬೇಕು. ಈಗ ನಾವು ಬೇಯಿಸಿಟ್ಕೊಂಡಿರೋ ಕಾಳು ಮತ್ತು ಸೋರೆಕಾಯಿನ ಸೇರಿಸ್ಕೊಳ್ಳೋಣ. ಈಗ ಒಂದು ರೌಂಡ್ ತಿರುಗಿಸ್ಕೊಟ್ಕೊಳ್ಳೋಣ. ತಿರುಗಿಸ್ಕೊಟ್ಕೊಂಡು ಈಗ ಉಪ್ಪು ಸಾಕ ಅಂತ ನೋಡಿಕೊಂಡು ಇದನ್ನು ಕುದಿಸ್ಕೊಳ್ಬೇಕು. ಕಾಳಿಗೆಲ್ಲನೂ ನಾವು ಉಪ್ಪು ಹಾಕಿನೇ ಬೇಯಿಸ್ಕೊಂಡಿರ್ತೀವಿ, ಕಾಳಿಗೆ ಮತ್ತು ಸೋರೆಕಾಯಿಗೆ. ಈಗ ನೋಡಿದ್ರಲ್ಲ, ಇದನ್ನು ತಿರುಗಿಸ್ಕೊಟ್ಕೊಂಡು ಸ್ವಲ್ಪ ಹೊತ್ತು ಒಂದು ಕುದಿ ಬರೋ ತನಕ ನಾವು ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ತುಂಬ ಜಾಸ್ತಿ ಕುದಿಬೇಕಾಗಿಲ್ಲ, ಆವಾಗವಾಗ ತಿರುಗಿಸ್ಕೊಟ್ಕೊಳ್ತಾ ಇರಬೇಕು, ಇಲ್ಲಾಂದರೆ ಅದು ಮಜ್ಜಿಗೆ ಅಲ್ವಾ, ಒಡೆದಂಗೆ ಆಗಿಬಿಟ್ರೆ ಕಷ್ಟ. ಈಗ ಒಂದು ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಪ್ಯಾನ್ ಇಟ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಚಿಟಪಟ ಅಂತ ಸೌಂಡ್ ಬಂದಮೇಲೆ ನಾವು ಒಂದು ಈರುಳ್ಳಿ ಹಚ್ಚಿ ಇಟ್ಕೊಂಡಿರುವಂಥದ್ದು, ಸ್ವಲ್ಪ ಕರಿಬೇವು, ಒಂದೆರಡು ಒಣಮೆಣಸಿನ್ಕಾಯಿನೂ ಕೂಡ ಸೇರಿಸ್ಕೊಳ್ಳೋಣ. ಈ ಈರುಳ್ಳಿನ ಸ್ವಲ್ಪ ಕಪ್ಪಾಗೋ ತನಕ, ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡು ಹಾಕ್ಕೊಂಡ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ. ಮಜ್ಜಿಗೆ ಸಾಂಬಾರಿಗೂ ಸೇಮ್ ಅದೇ ಥರ ಮಾಡಬೇಕು, ಮತ್ತು ಬಸ್ಸಾಂಬಾರಿಗೂ ಅಷ್ಟೇ. ಸ್ವಲ್ಪ ಬ್ರೌನ್ ಕಲರ್ ಚೆನ್ನಾಗಿ ಬಂದಾಗ ನಾವು ಸಾಂಬಾರೊಟ್ಟಿಗೆ ಸೇರಿಸ್ಕೊಳ್ಳೋದಾದರೆ ನಮಗೆ ಸಾಂಬಾರು ಅನ್ನೋದು ಒಂದು ಟೇಸ್ಟ್ ಅನ್ನೋದು ಚೆನ್ನಾಗಿ ಬರುತ್ತೆ ಈರುಳ್ಳಿಯಿಂದ. ಇದನ್ನ ಚೆನ್ನಾಗಿ ಬ್ರೌನ್ ಕಲರ್ ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ನೋಡಿದ್ರಲ್ಲ, ಸ್ವಲ್ಪ ಕಲರ್ ಚೇಂಜ್ ಆಗಿದೆ. ಈಗ ಇದನ್ನು ಸಾಂಬಾರೊಟ್ಟಿಗೆ ಸೇರಿಸ್ಕೊಳ್ಳೋಣ.
ನಾವು ಒಗ್ಗರಣೆ ಕೊಟ್ಟಾಗಲೇ ಒಂದು ಸಾಂಬಾರಿಗೆ ಅನ್ನೋದು ಒಂದು ರುಚಿ ಮತ್ತು ಅದಕ್ಕೆ ಕಲ್ಲರು ನೋಡಲಿಕ್ಕೆ ಚೆನ್ನಾಗಿ ಅನಿಸೋದು, ತುಂಬ ಚೆನ್ನಾಗಿ ಅನಿಸ್ಬೇಕಂದ್ರೆ ಒಂದು ಒಗ್ಗರಣೆ ಅನ್ನೋದು ಕೊಡಲೇಬೇಕಲ್ವ. ಈಗ ಒಗ್ಗರಣೆ ಕೊಟ್ಟ ಮೇಲೆ ನೋಡ್ಬೋದು ನೀವು, ಚೆನ್ನಾಗಿದೆ ನೋಡಲಿಕ್ಕೆ. ಸಾಂಬಾರು ರೆಡಿ ಆಯಿತು.